ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವೈದೇಹಿ ಸಹಿತಂ ಸುರದ್ರುಮತಲೇ ಹೈಮೇ ಮಹಾಮಂಟಪೇ ಮಧ್ಯೆ ಪುಷ್ಪಕಮಾಸನೆ ಮಣಿಮಯೇ ವೀರಾಸನೆ ಸಂಸ್ಥಿತಂ ಅಗ್ರೇ ವಾಚಯತಿ ಪ್ರಭಂಜನಸುತೆ ತತ್ವಂ ಮುನಿಭ್ಯಃ ಪರಂ ವ್ಯಾಖ್ಯಾತಂ ಭರತಾದಿಭಿಃ ಪರಿವೃತಂ ರಾಮಂ ಭಜೆ ಶ್ಯಾಮಲಂ. ಸತ್ಯಂ ಶಿವಂ ಸುಂದರಂ. ಆಂಜನೇಯನು ಸೀತಾದೇವಿಯನ್ನು ಹುಡುಕಿಕೊಂಡು ಈ ಲಂಕಾನಗರಿಗೆ ಬಂದಿದ್ದಾನೆ. ಆ ಲಂಕಾನಗರಿಯಲ್ಲಿ ಅಶೋಕವನದಲ್ಲಿ ಶಿಂಶುಪಾ ವೃಕ್ಷದ ಕೆಳಗೆ ಸೀತಾದೇವಿಯನ್ನು ಕಂಡು ಆಕೆಗೆ ಸಮಾಧಾನವನ್ನು ಹೇಳಿ ಶ್ರೀರಾಮನು ಕೊಟ್ಟ ಉಂಗುರವನ್ನು ಹಾಗೂ ಶ್ರೀರಾಮನ ಸಂದೇಶವನ್ನು ಸೀತಾದೇವಿಗೆ ತಿಳಿಸಿ, ವಾನರರೊಂದಿಗೆ ಶೀಘ್ರದಲ್ಲಿಯೇ ಶ್ರೀರಾಮನು ಬಂದು ರಾಕ್ಷಸರನ್ನು ಸಂಹರಿಸಿ ಆಕೆಯನ್ನು ಸೆರೆಯಿಂದ ಬಿಡಿಸುವನು ಎಂದು ಹೇಳಿ ಸೀತಾದೇವಿಯ ಅನುಮತಿಯನ್ನು ಪಡೆದು ಆ ಅಶೋಕವನದಲ್ಲಿದ್ದ ಫಲಪುಷ್ಪಗಳನ್ನು ಸೇವಿಸುತ್ತಾ ಆ ಅಶೋಕವನವನ್ನು ಧ್ವಂಸ ಮಾಡುತ್ತಾನೆ. ಅದರಿಂದ ಕೋಪಗೊಂಡ ರಾಕ್ಷಸರು ಆತನ ಮೇಲೆ ಯುದ್ಧಕ್ಕೆ ಬಂದಾಗ ಆ ಎಲ್ಲ ರಾಕ್ಷಸರನ್ನು ಸಂಹರಿಸುತ್ತಾ ಅಂತಿಮವಾಗಿ ಮೇಘನಾದ ಅಥವಾ ಇಂದ್ರಜಿತುವನ್ನು ಎದುರಿಸುತ್ತಿರುವನು. ಬ್ರಹ್ಮಬಾನ ಕಪಿ ಕಹು ತೆಹಿ ಮಾರ, ಪರತಿಹು ಬಾರ ಕಟಕು ಸಂಘಾರ. ತೆಹಿ ದೇಖಾ ಕಪಿ ಮುರುಛಿತ ಭಯವು, ನಾಗಪಾಸ ಬಾಧಿಸಿಲೈ ಗಯವು. ಜಾಸು ನಾಮ ಜಪಿಸು ನಹು ಭವಾನಿ, ಭವಬಂಧನ ಕಾಟಹಿ ನರ ಜ್ಞಾನಿ. ತಾಸು ದೂತಕ್ಕೆ ಬಂಧತರು ಆವಾ, ಪ್ರಭು ಕಾರಜಲಗಿ ಕಪಿಹಿ ಬಧಾವ. ಕಪಿ ಬಂಧನ ಸುನಿ ನಿಸಿಚರಧಾಯೇ, ಕೌತುಕಲಾಗಿ ಸಭಾ ಸಭ ಆಯೇ. ದಸಮುಖ ಸಭಾ ದೀಖಿ ಕಪಿ ಜಾಯಿ, ಕಹಿ ನ ಜಾಯಿ ಕಚು ಅತಿ ಪ್ರಭುತಾಯಿ. ರಜೋರೇ ಸುರ ದಿಸಿ ಪಬಿನೀತ, ಭ್ರುಕುಟಿ ಬಿಲೋಕತ ಸಕಲ ಸಭೀತ. ದೇಖಿ ಪ್ರತಾಪನ ಕಪಿ ಮನ ಸಂಕ, ಜಿಮಿ ಅಹಿ ಗನ ಮಹು ಗರುಡ ಅಸಂಕ. ಮೇಘನಾದನು ಪ್ರಯೋಗಿಸಿದ ಬ್ರಹ್ಮಾಸ್ತ್ರವು ತಗುಲುತ್ತಲೇ ಹನುಮಂತನು ವೃಕ್ಷದಿಂದ ಕೆಳಕ್ಕುರುಳಿದನು. ಕೆಳಗೆ ಬೀಳುವಾಗಲೂ ಕೂಡ ಸೇನೆಯ ಬಹುಭಾಗ ನಾಶವಾಯಿತು. ವಾನರನು ಮೂರ್ಛಿತನಾಗಿರುವುದನ್ನು ಕಂಡು ಮೇಘನಾದನು ಅವನನ್ನು ನಾಗಪಾಶದಿಂದ ಬಂಧಿಸಿ ರಾವಣನ ಸಭೆಗೆ ಕರೆದುಕೊಂಡು ಹೋದನು. ಶಿವನು ಹೇಳುತ್ತಾನೆ, ಭವಾನಿ ಕೇಳು, ಯಾರ ನಾಮವನ್ನು ನೆನೆದು ಜ್ಞಾನಿಗಳು ಹುಟ್ಟು ಸಾವುಗಳ ಬಂಧನವನ್ನು ಕತ್ತರಿಸಿ ಹಾಕುವರು ಅಂತಹವನ ದೂತನಿಗೆ ಎಲ್ಲಾದರೂ ಬಂಧನವುಂಟೆ? ಆದರೆ ತನ್ನ ಪ್ರಭುವಿನ ಕಾರ್ಯಕ್ಕಾಗಿ ಹನುಮಂತನು ಸ್ವತಃ ಬಂಧನಕ್ಕೆ ಒಳಗಾದನು. ವಾನರನು ಬಂಧಿಸಲ್ಪಟ್ಟಿರುವನು ಎಂದು ಕೇಳಿದ ಎಲ್ಲ ರಾಕ್ಷಸರು ತಮಾಷೆ ನೋಡಲೆಂದು ರಾವಣನ ಸಭೆಗೆ ಓಡುತ್ತಾ ಬಂದರು.
ಹನುಮಂತನು ದಶಮುಖನ ಭವನವನ್ನು, ಆತನ ಅಪಾರ ಐಶ್ವರ್ಯವನ್ನು ನೋಡಿದನು. ದೇವತೆಗಳು, ದಿಕ್ಪಾಲಕರು ಸಭೆಯಲ್ಲಿ ಕೈಜೋಡಿಸಿಕೊಂಡು ಭಯ ಹಾಗೂ ನಮ್ರತೆಯಿಂದ ನಿಂತುಕೊಂಡು ರಾವಣನ ಭ್ರುಕುಟಿ ವೀಕ್ಷಣೆ ಮಾಡುತ್ತಿದ್ದರು. ಅರ್ಥಾತ್ ಅವನ ಕಣ್ಸನ್ನೆಯನ್ನೇ ಕಾಯುತ್ತಿದ್ದರು. ಆದರೆ ಆ ರಾವಣನ ಅಂತಹ ಪ್ರತಾಪವನ್ನು ಕಂಡರೂ ಆಂಜನೇಯನು ಕೊಂಚವೂ ಅಂಜಲಿಲ್ಲ. ಸರ್ಪಗಳ ಸಮೂಹದ ನಡುವೆ ಗರುಡನು ಇರುವಂತೆ ಬಂಧನದಲ್ಲಿದ್ದರೂ ನಿರ್ಭಯನಾಗಿದ್ದನು. ಕಪಿಹಿ ಬಿಲೋಕಿ ದಸಾನನ ಬಿಹಸ ಕಹಿ ದುರ್ವಾದ ಸುತಬಧ ಸುರತಿ ಕೀನ್ಹಿ ಪುನಿ ಉಪಜಾ ಹೃದಯ ವಿಷಾದ. ಹನುಮಂತನನ್ನು ಕಂಡು ದಶಾನನನು ದುರ್ವಚನಗಳನ್ನಾಡುತ್ತಾ ಅಟ್ಟಹಾಸವನ್ನು ಮಾಡಿದನು. ಅನಂತರ ಪುತ್ರ ವಧೆಯನ್ನು ನೆನೆದಾಗ ಅವನ ಮನಸ್ಸಿನಲ್ಲಿ ವಿಷಾದ ಉಂಟಾಯಿತು. ಕಹಲಂಕೇಸ ಕವನ ತೈಕೀಸ ಎಹಿ ಕೆ ಬಲ ಘಾಲೇಹಿ ಬನಖೀಸ ಈಧೌ ಶ್ರವಣ ಸುನಿಹಿ ನಹಿ ಮೋಹಿ ದೇಖೌ ಅತಿ ಅಸಂಕ ಸಠತೋಹಿ ಮಾರೆ ನಿಸಿಚರ ಕೆಹಿ ಅಪರಾಧ ಬಹು ಸಠ ತೋಹಿ ನ ಪ್ರಾಣ ಕೈ ಬಾಧ. ಸುನು ರಾವಣ ಬ್ರಹ್ಮಾಂಡ ನಿಕಾಯ ಪಾಯಿ ಜಾಸು ಬಲ ಬಿರಚತಿ ಮಾಯಾ ಜಾಕೆ ಬಲ ಬಿರಂಚಿ ಹರಿಯೀಸ ಪಾಲತ ಸೃಜತ ಹರತ ದಸ ಸೀಸ ಜಾಬಲ ಸೀಸ ಧರತ ಸಹಸಾನನ ಅಂಡಕೋಸ ಸಮೇತ ಗಿರಿಕಾನನ ಧರಯಿ ಜೋ ಬಿಭಿದ ದೇಹ ಸುರತ್ರಾತ ತುಮ್ಹತೆ ತುಮ್ಹಸೆ ಸಠ ನ ಸಿಖಾವನು ದಾತ ಹರಕೋ ದಂಡ ಕಠಿಣ ಜಹಿ ಭಂಡ ತೆಹಿ ಸಮೇತ ನೃಪದಲ ಮದ ಗಂಜ ಕರದೂಷಣ ತ್ರಿಶಿರಾ ಅರುಬಾಲಿ ಬದೇ ಸಕಲ ಅತುಲಿತ ಬಲಸಾಲಿ. ಲಂಕೇಶ್ವರನು ಇಂತೆಂದನು, ಎಲೈ ಕಪಿಯೇ, ನೀನಾರು? ಯಾರ ಬಲದಿಂದ ನೀನು ಅಶೋಕವನವನ್ನು ಹಾಳುಗೆಡವಿದೆ? ನೀನು ಎಂದೂ ನನ್ನ ಹೆಸರನ್ನು ಕೀರ್ತಿಯನ್ನು ಕೇಳಿಲ್ಲವೇ? ಎಲವೋ ಉದ್ಧಟ, ನೀನು ಅತ್ಯಂತ ನಿರ್ಭಯವಾಗಿ ಕಂಡುಬರುತ್ತಿರುವೆ. ಇಷ್ಟೊಂದು ನಿಶ್ಶಂಕನಾಗಿದ್ದೀಯಲ್ಲ, ನೀನು ಯಾವ ಅಪರಾಧಕ್ಕಾಗಿ ರಾಕ್ಷಸರನ್ನು ಕೊಂದೆ? ಎಲವೋ ಮೂಢ, ಹೇಳು, ನೀನು ನಿನಗೆ ಪ್ರಾಣಗಳ ಮೇಲೆ ಆಸೆಯಿಲ್ಲವೇ? ಆಗ ವಾಯುನಂದನನು ಇಂತು ಉತ್ತರಿಸಿದನು, ದಶಾನನ, ರಾವಣ, ಹೇಳು, ಯಾರ ಬಲವನ್ನು ಪಡೆದು ಮಾಯೆಯು ಸಂಪೂರ್ಣ ಬ್ರಹ್ಮಾಂಡಗಳನ್ನು ರಚಿಸುವಳು, ಯಾರ ಬಲದಿಂದ ಬ್ರಹ್ಮ ವಿಷ್ಣು ಮಹೇಶ್ವರರು ಜಗತ್ ಸೃಷ್ಟಿ ಸ್ಥಿತಿ ಲಯಗಳನ್ನು ಮಾಡುವರು, ಯಾರ ಬಲದಿಂದ ಸಹಸ್ರ ಹೆಡೆಗಳುಳ್ಳ ಆದಿಶೇಷನು ವನ ಪರ್ವತ ಸಹಿತ ಅಖಿಲ ಬ್ರಹ್ಮಾಂಡವನ್ನು ತಲೆಯ ಮೇಲೆ ಧರಿಸಿರುವನು, ಯಾರು ದೇವತೆಗಳ ರಕ್ಷಣೆಗಾಗಿ ನಾನಾ ವಿಧವಾದ ದೇಹಗಳನ್ನು ಧರಿಸುವನು, ನಿನ್ನಂತಹ ಮೂರ್ಖರಿಗೆ ಬುದ್ಧಿ ಕಲಿಸುವನು, ನಿನ್ನ ಅಹಂಕಾರವನ್ನು ಕಳೆದು ಶಿವನ ಕಠಿಣ ಕೋದಂಡವನ್ನು ಯಾರು ಮುರಿದು ರಾಜರ ಸಮೂಹದ ಗರ್ವಭಂಗ ಮಾಡಿದನು, ಯಾರು ಅತುಲನೀಯ ಬಲಶಾಲಿಗಳಾದ ಖರ, ದೂಷಣ, ತ್ರಿಶಿರ ಮತ್ತು ವಾಲಿಯನ್ನು ಸಂಹರಿಸಿದನು. ಜಾಕೆ ಬಲಲವಲೇಸತೆ ಜಿತೆಹು ಚರಾಚರ ಝರಿ, ತಾಸು ದೂತಮೈ ಜಾ ಕರಿಹರಿ ಆನೆಹು ಪ್ರಿಯನಾರಿ. ಯಾರ ಲೇಷ ಮಾತ್ರ ಬಲದಿಂದ ನೀನು ಸಮಸ್ತ ಚರಾಚರ ಜಗತ್ತನ್ನು ಗೆದ್ದಿರುವೆಯೋ, ಯಾರ ಪ್ರಿಯಪತ್ನಿಯನ್ನು ನೀನು ಕದ್ದು ತಂದಿರುವೆಯೋ, ಅಂತಹ ಬಲಪರಾಕ್ರಮ ಸಂಪನ್ನನಾದ ಶ್ರೀರಾಮನ ದೂತನು ನಾನೆಂದು ತಿಳಿ. ಜಾನೋ ಮೈ ತುಮ್ಹಾರಿ ಪ್ರಭುತಾಯಿ, ಸಹಸ ಬಾಹುಸನ ಪರಿಲರಾಯಿ, ಸಮರ ಬಾಲಿಸನ ಕರಿಜ ಸುಪಾವಾಸು ನಿಕಪಿ ಬಚನ ಬಿಹಸಿ ಬಿಹರಾವ, ಕಾಯೌ ಫಲ ಪ್ರಭುಲಾಗಿ ಬುವ ಲಾಲಿ ಲಾಗಿ ಭೂಕ, ಕಪಿಸು ಭಾವತೆ ತೋರೆವು ರೂಖ. ಸಬಕೆ ದೇಹ ಪರಮ ಪ್ರಿಯ ಸ್ವಾಮಿ, ಮಾರಹಿ ಮೋಹಿ ಕುಮಾರ ಗಗಾಮಿ, ಜಿಹ್ನ ಮೋಹಿ ಮಾರಾತೆ ಮೈ ಮಾರೇ, ತೆಹಿ ಪರ ಭಾವ ತೆಹಿ ಪರಬಾದೆವು ತನಯ ತುಮಾರೇ. ಮೋಹಿನ ಕಚ್ಚು ಬಾಂಧಿ ಕೈಲಾಜ, ಕೀನ್ಹ ಚಹವು ನಿಜ ಪ್ರಭು ಕರ ಕಾಜ. ವಿನತಿ ಕರವು ಜೋರಿ ಕರ ರಾವಣ ಸುನಹು ಮಾನತ ಜಿಮೋರ ಸಿಖಾವನ. ದೇಕಹು ತುಮ್ಹ ನಿಜ ಕುಲಹಿ ಬಿಚಾರಿ, ಭ್ರಮತ ಜಿ ಭಜಹು ಭಗತ ಭಯಹಾರಿ. ಜಾಕೆ ಡರ ಅತಿ ಕಾಲ ಡೆರಾಯಿ, ಜೋ ಸುರ ಅಸುರ ಚರಾಚರ ಖಾಯಿ. ತಾಸೋ ಬಯರು ಕಬಹು ನಹಿ ಕಿ ಜೈ, ಮೋರೆ ಕಹಿ ಜಾನಕಿ ದೀಜೈ. ರಾವಣ, ನಾನು ನಿನ್ನ ಪ್ರತಾಪವನ್ನು ಚೆನ್ನಾಗಿ ಬಲ್ಲೆನು. ಸಹಸ್ರ ಬಾಹುವಿನೊಂದಿಗೆ ನಿನ್ನ ಯುದ್ಧವಾಗಿತ್ತಂತೆ. ವಾಲಿಯೊಡನೆ ಹೋರಾಡಿ ನೀನು ಕೀರ್ತಿಯನ್ನು ಗಳಿಸಿದ್ದೀಯಂತೆ. ಆ ಸಹಸ್ರ ಬಾಹುವನ್ನು ಪರಶುರಾಮನು ಈಗಾಗಲೇ ಕೊಂದಿರುವನು. ಆ ಪರಶುರಾಮನನ್ನು ಶ್ರೀರಾಮನು ಗೆದ್ದಿರುವನು. ವಾಲಿಯು ನಿನ್ನನ್ನು ಕಂಕುಳಲ್ಲಿಟ್ಟುಕೊಂಡು ತಿರುಗುತ್ತಿದ್ದನು. ಅಂತಹ ವಾಲಿಯನ್ನು ಒಂದೇ ಬಾಣದಿಂದ ಕೊಂದಿರುವ ಶ್ರೀರಾಮನ ದಾಸನು ನಾನು. ರಾವಣನು ಹನುಮಂತನ ಮರ್ಮಗರ್ಭಿತವಾದ ಮಾತನ್ನು ಕೇಳಿಯೂ ಕೇಳದಂತೆ ಇದ್ದನು.
ಹನುಮಂತನು ತನ್ನ ಮಾತನ್ನು ಮುಂದುವರಿಸಿದನು. ಓ ರಾಕ್ಷಸ ರಾಜ, ನನಗೆ ಹಸಿವಾಗಿತ್ತು, ಆದ್ದರಿಂದ ಹಣ್ಣು ತಿಂದೆ. ವಾನರ ಸ್ವಭಾವದಂತೆ ಮರಗಳನ್ನು ಮುರಿದೆ. ರಾಕ್ಷಸೇಶ್ವರ, ದೇಹವು ಎಲ್ಲರಿಗೂ ಪರಮ ಪ್ರಿಯವಾಗಿರುತ್ತದೆ. ಕುಮಾರ್ಗಗಾಮಿಗಳಾದ ದುಷ್ಟ ದಾನವರು ನನಗೆ ಹೊಡೆದಾಗ ನಾನು ಅವರನ್ನು ಹೊಡೆದೆ. ಆಗ ನಿನ್ನ ಮಗ ಮೇಘನಾದನು ನನ್ನನ್ನು ಬಂಧಿಸಿದನು. ಆದರೆ ಈ ಬಂಧನದಿಂದ ನನಗೇನೂ ನಾಚಿಕೆಯಾಗಿಲ್ಲ, ಏಕೆಂದರೆ ನಾನು ನನ್ನ ಸ್ವಾಮಿಯ ಕಾರ್ಯವನ್ನು ಮಾಡಬಯಸುವೆನು. ರಾವಣ, ಕೈಜೋಡಿಸಿ ನಾನು ನಿನ್ನಲ್ಲಿ ಭಿನ್ನವಿಸಿಕೊಳ್ಳುತ್ತೇನೆ. ನೀನು ದುರಭಿಮಾನವನ್ನು ತೊರೆದು ನನ್ನ ಬುದ್ಧಿವಾದವನ್ನು ಕೇಳು. ನೀನು ನಿನ್ನ ವಂಶದ ಬಗ್ಗೆ ವಿಚಾರ ಮಾಡಿಕೊಂಡು ಭ್ರಾಂತಿಯನ್ನು ತೊರೆದು ಭಕ್ತ ಭಯಹಾರಿ ಭಗವಾನ್ ಶ್ರೀರಾಮಚಂದ್ರನನ್ನು ಭಜಿಸು. ಸುರಾಸುರರನ್ನು ಸಮಸ್ತ ಚರಾಚರ ಜಗತ್ತನ್ನು ನುಂಗುವ ಕಾಲನು ಕೂಡ ಅವನಿಗೆ ಭಯಪಡುತ್ತಾನೆ. ಅಂತಹ ಶ್ರೀರಾಮಚಂದ್ರ ಪ್ರಭುವಿನೊಡನೆ ವೈರ ಕಟ್ಟಿಕೊಳ್ಳಬೇಡ. ನನ್ನ ಮಾತನ್ನು ಕೇಳಿ ಜಾನಕಿ ದೇವಿಯನ್ನು ಆತನಿಗೆ ಒಪ್ಪಿಸು. ಪ್ರಣತ ಕಪಾಲ ರಘುನಾಯಕ ಕರುಣಾ ಸಿಂಧು ಕರಾರಿ, ಗಯೇ ಸರನ ಪ್ರಭು ರಾಕಿ ಹೈ ತವ ಅಪರಾಧ ಬಿಸಾರಿ. ಕರಾರಿಯಾದ ರಘುನಾಥನು ಶರಣಾಗತ ವತ್ಸಲನು ಕರುಣಾ ಸಾಗರನು ಆಗಿರುವನು. ನೀನು ಅವನಿಗೆ ಶರಣಾದರೆ ನಿನ್ ಪ್ರಭುವು ನಿನ್ನ ಅಪರಾಧಗಳನ್ನು ಮನ್ನಿಸಿ ನಿನ್ನನ್ನು ಕಾಪಾಡುವನು. ರಾಮಚರಣ ಪಂಕಜವುರಧರಹು ಲಂಕಾ ಅಚಲ ರಾಜ ತುಮ ಕರಹು, ಋಷಿ ಪುಲಸ್ತ್ಯ ಜಸು ಬಿಮಲ ಮಯಂಕ ತೆಹಿ ಸಸಿ ಮಹು ಜನಿ ಕೋಹು ಕಲಂಕ. ರಾಮ ನಾಮ ಬಿನು ಗಿರಾ ನ ಸೋಹ ದೇಖು ಬಿಚಾರಿ ತ್ಯಾಗಿ ಮದ ಮೋಹ. ಬಸನಹೀನ ನಹಿ ಮೋದು ಸೋಹ ಸುರಾರಿ ಸಬ ಭೂಷಣ ಭೂಷಿತ ಬರನಾರಿ. ರಾಮ ಬಿಮುಖ ಸಂಪತಿ ಪ್ರಭುತಾಯಿ ಜಾಯಿ ರಹಿ ಪಾಯಿ ಬಿನು ಪಾಯಿ. ಸಜಲ ಮೂಲ ಜಿನ ಸರಿತನ ನಾಹಿ ಭರಷಿ ಗಯೇ ಪುನಿತ ತಬಹಿ ಸುಖಾಹಿ. ಸುನು ದಸ ಕಂಠ ಕಹವು ಪನರೋಪಿ ವಿಮುಖ ರಾಮ ತ್ರಾತ ನಹಿ ಕೋಪಿ. ಶಂಕರ ಸಹಜ ವಿಷ್ಣು ಅಜತೋಹಿ ಸಕಹಿ ನರಾಖಿ ರಾಮ ಕರ ದ್ರೋಹಿ. ನೀನು ಶ್ರೀರಾಮನ ಚರಣ ಕಮಲಗಳನ್ನು ಹೃದಯದಲ್ಲಿ ತಳೆದು ಲಂಕೆಯ ಅಚಲ ರಾಜ್ಯವನ್ನಾಳು. ಪುಲಸ್ತ್ಯ ಮುನಿಯ ಯಶಸ್ಸು ವಿಮಲ ಚಂದ್ರನಂತಿದೆ. ಆ ಚಂದ್ರನಿಗೆ ನೀನು ಕಳಂಕವಾಗಬೇಡ.
ರಾಮನಾಮವಿಲ್ಲದೆ ವಾಣಿ ಶೋಭಿಸದು. ಮದಮೋಹವನ್ನು ತೊರೆದು ವಿಚಾರ ಮಾಡಿ ನೋಡು. ಓ ಸುರಾರಿಯೇ, ಸರ್ವಭೂಷಣಗಳಿಂದ ಅಲಂಕೃತ ಸ್ತ್ರೀಯು ಕೂಡ ವಸ್ತ್ರವಿಹೀನಳಾಗಿದ್ದರೆ ಶೋಭಿಸಳು. ಶ್ರೀರಾಮನಿಗೆ ವಿಮುಖನಾದವನ ಸಂಪತ್ತು, ಅಧಿಕಾರ ಏನೆಲ್ಲ ಇದ್ದರೂ ಹೊರಟು ಹೋಗುತ್ತದೆ. ಅದನ್ನು ಪಡೆದರೂ ಪಡೆಯದಂತೆ ವ್ಯರ್ಥವು. ಜಲದ ಸೆಲೆಯಿಲ್ಲದ ನದಿಯು ಮಳೆಗಾಲ ಕಳೆದು ಹೋದಾಗ ಕೂಡಲೇ ಬತ್ತಿ ಹೋಗುತ್ತದೆ. ದಶಾನನ, ಕೇಳು, ರಾಮನಿಗೆ ವಿಮುಖನಾದವನನ್ನು ಯಾರೂ ರಕ್ಷಿಸಲಾರರು ಎಂದು ನಾನು ಪ್ರತಿಜ್ಞೆ ಮಾಡಿ ಹೇಳುತ್ತೇನೆ. ಸಾವಿರಾರು ಮಂದಿ ಹರಿಹರ ಹಿರಣ್ಯ ಗರ್ಭರು ರಾಮದ್ರೋಹಿಯಾದ ನಿನ್ನನ್ನು ಉಳಿಸಲಾರರು. ಮೋಹಮೂಲ ಬಹುಸೂಲ ಪ್ರದ ತ್ಯಾಗಹು ತಮ ಅಭಿಮಾನ, ಭಜಹು ರಾಮ ರಘುನಾಯಕ ಕೃಪಾ ಸಿಂಧು ಭಗವಾನ. ಮೋಹಮೂಲವು ಬಹುಶೂಲಪ್ರದವು ತಮೋರೂಪಿಯಾದ ದುರಭಿಮಾನವನ್ನು ತೊರೆದು ಕೃಪಾ ಸಿಂಧುವಾದ ರಘುಕುಲ ಚೂಡಾಮಣಿ ಶ್ರೀರಾಮಚಂದ್ರನನ್ನು ಭಜಿಸು. ಜದಪಿ ಕಹಿ ಕಪಿ ಅತಿಹಿತ ಬಾನಿ, ಭಗತಿ ಬಿಬೇಕ ಬಿರತಿ ನಯಸಾನಿ, ಬೋಲಾ ಬಿಹಸಿ ಮಹಾ ಅಭಿಮಾನಿ, ಮಿಲಾಹ ಮಹಿ ಕಪಿ ಗುರಗ ಬಡ ಜ್ಞಾನಿ. ಮೃತ್ಯು ನಿಕಟ ಆಯಿ ಖಲತೋಹಿ ಲಾಗೆಸಿ ಅಧಮ ಸಿಖಾವನ ಮೋಹಿ, ಉಲಟಾ ಹೋಯಿ ಕಹ ಹನುಮಾನ, ಮತಿ ಭ್ರಮ ತೋರ ಪ್ರಗಟ ಮೈ ಜಾನ. ಸುನಿ ಕಪಿ ಬಚನ ಬಹುತ ಕಿಸಿಯಾನ, ಬೇಗಿನ ಹರಹು ಮೂಢಕರ ಪ್ರಾಣ. ಸುನತ ನಿಸಾಚರ ಮಾರನ ದಾಯೆ, ಸಚಿವನ ಸಹಿತ ವಿಭೀಷಣು ಆಯೆ. ನಾಯಿಸಿ ಸಕರಿ ಬಿನಯ ಬಹುತ, ನೀತಿ ವಿರೋಧನ ಮಾರಿಯ ದೂತ. ಆನದಂಡ ಕಚು ಕರಿಯ ಗೊಸಾಯಿ, ಸಬಹಿ ಕಹಾ ಮಂತ್ರ ಫಲ ಭಾಯಿ. ಸುನತ ಬಿಹಸಿ ಭೋಲಾದ ಸಕಂಧರ, ಅಂಗ ಭಂಗ ಕರಿ ಪಠಯಿಯ ಬಂಧರ. ಹನುಮಂತನು ಭಕ್ತಿ, ಜ್ಞಾನ, ವೈರಾಗ್ಯ, ನೀತಿ ಇವುಗಳಿಂದ ಕೂಡಿದ ಹಿತವಚನಗಳನ್ನು ಆಡಿದರು. ಅಭಿಮಾನಿಯಾದ ರಾವಣನು ನಗುತ್ತಾ ವ್ಯಂಗ್ಯವಾಗಿ, ನನಗೆ ದೊಡ್ಡ ಜ್ಞಾನಿಯಾದ ವಾನರನು ಗುರುವಾಗಿ ದೊರೆತನು ಎಂದು ನುಡಿದನು. ಎಲೈ ದುರುಳ, ನಿನಗೆ ಸಾವು ಸಮೀಪಿಸಿದೆ, ಅದರಿಂದಲೇ ನನಗೆ ಉಪದೇಶ ಕೊಡಲು ಹೊರಟಿದ್ದೀಯೇ ಎಂದು ರೋಷದಿಂದ ಹೇಳಿದನು. ಆಗ ಮಾರುತಿಯು ನುಡಿದು, ನಿಜವೇ, ಇದಕ್ಕೆ ವ್ಯತಿರೇಕವಾಗಿಯೇ ನಡೆಯುವುದು. ಅಂದರೆ ಮೃತ್ಯುವು ನಿನ್ನನ್ನು ಕಬಳಿಸುವುದು. ನಿನಗೆ ನಿಜವಾಗಿ ಮತಿ ಭ್ರಮಣೆಯಾಗಿದೆ ಎಂದು ನಾನು ಅರಿತೆನು.
ಹನುಮಂತನ ಮಾತನ್ನು ಕೇಳಿದ ರಾವಣನ ಕೋಪವು ನಖಶಿಖಾಂತವಾಗಿ ಏರಿತು. ಅವನೆಂದ, ಯಾರಲ್ಲಿ ಈ ಮೂರ್ಖನ ಪ್ರಾಣಗಳನ್ನು ಹರಣ ಮಾಡದೆ ಏಕೆ ಸುಮ್ಮನಿದ್ದೀರಿ? ಇದನ್ನು ಕೇಳಿದ ಕೂಡಲೇ ರಾಕ್ಷಸರು ಅವನನ್ನು ಕೊಲ್ಲಲು ಮುಂದಾದರು. ಅದೇ ವೇಳೆಗೆ ಮಂತ್ರಿಗಳ ಜೊತೆಗೆ ವಿಭೀಷಣನು ಅಲ್ಲಿಗೆ ಬಂದನು. ಅವನು ರಾವಣನಿಗೆ ತಲೆಬಾಗಿ ವಿನಯದಿಂದ ಇಂತೆಂದನು, ಸ್ವಾಮಿ, ದೂತನನ್ನು ಕೊಲ್ಲಬಾರದು. ಅವನ ವಧೆ ನೀತಿಗೆ ವಿರುದ್ಧವಾದುದು. ಆದ್ದರಿಂದ ಬೇರೇನಾದರೂ ಶಿಕ್ಷೆಯನ್ನು ವಿಧಿಸಬಹುದು. ಈ ಮಾತು ಸರಿಯಾದುದು, ಉತ್ತಮ ಸಲಹೆ ಎಂದು ಎಲ್ಲ ಮಂತ್ರಿಗಳು ಧ್ವನಿಗೂಡಿಸಿದರು. ಅದನ್ನು ಕೇಳುತ್ತಲೇ ರಾವಣನು ನಕ್ಕು ನುಡಿದನು, ಸರಿ, ಹಾಗಾದರೆ ಈ ಮಂಗನ ಅಂಗ ಭಂಗ ಮಾಡಿ ಕಳಿಸಿಬಿಡಿರಿ. ಕಪಿಕೆ ಮಮತಾ ಪೂಚ ಪರಸಬಹಿ ಕಹವು ಸಮುಜಾಯಿ, ತೇಲ ಬೋರಿ ಪಟಬಾಧಿ ಪುನಿ ಪಾವಕ ದೇಹು ಲಗಾಯಿ. ವಾನರರಿಗೆ ಬಾಲದ ಮೇಲೆ ತುಂಬಾ ಮಮತೆ ಇರುತ್ತದೆ. ಆದ್ದರಿಂದ ಎಣ್ಣೆಯಲ್ಲಿ ಬಟ್ಟೆಗಳನ್ನು ಅದ್ದಿ ಅದರ ಬಾಲಕ್ಕೆ ಸುತ್ತಿ ಬೆಂಕಿ ಇಡಿರಿ. ಈ ರೀತಿಯಾಗಿ ಹನುಮಂತನಿಗೆ ಶಿಕ್ಷೆ ವಿಧಿಸಲು ರಾವಣನು ಹೊರಡುತ್ತಾನೆ. ಮೃತ್ಯು ನಿನಗೆ ಸನ್ನಿಹಿತವಾಗಿದೆ ಎಂದು ರಾವಣನು ಹೇಳುತ್ತಿದ್ದರು ವಾಸ್ತವದಲ್ಲಿ ಮೃತ್ಯುವು ಸನ್ನಿಹಿತವಾಗುತ್ತಿರುವುದು ಸ್ವತಃ ರಾವಣನಿಗೆ. ಆ ಕಾರಣದಿಂದಾಗಿಯೇ ಆತ ಹನುಮಂತನ ಮಾತಂತೂ ಇರಲಿ, ಹನುಮಂತನೇನೋ ವೈರಿಯಾಗುತ್ತಾನೆ, ಆದರೆ ಸ್ವತಃ ತನ್ನ ಸ್ವಂತ ಸೋದರನಾದ ವಿಭೀಷಣನ ಹಾಗೂ ತನ್ನ ಎಲ್ಲ ಮಂತ್ರಿವರ್ಯರ, ತನ್ನದೇ ಪರಿವಾರದವರ ಮಾತನ್ನು ಕೇಳುವ ಸ್ಥಿತಿಯಲ್ಲಿ ರಾವಣನಿಲ್ಲ. ವಿನಾಶ ಕಾಲವು ಸಮೀಪವಾದಾಗ ಬುದ್ಧಿ ವಿಪರೀತವಾಗಿ ವರ್ತಿಸುತ್ತದೆ. ಆ ಕಾರಣದಿಂದಲೇ ಪರಬ್ರಹ್ಮನ ಸ್ವರೂಪವಾದಂತಹ ಪರಾಶಕ್ತಿಯನ್ನೇ ಅಪಹರಿಸಿಕೊಂಡು ಬಂದಿದ್ದಾನೆ. ಯಾರು ರಾಮಸ್ಮರಣೆ ಬೇಡ, ರಾಮನಾಮವು ಬೇಡ, ರಾಮ ಭಕ್ತಿ ರಾಮ ಪ್ರೇಮವೂ ಬೇಡ, ಅದರ ಬದಲು ಲಕ್ಷ್ಮೀ ಸ್ವರೂಪಳಾದ ಸೀತೆ ಇದ್ದರೆ ಸಾಕು ಎಂದು ಲಕ್ಷ್ಮಿಗಾಗಿ ಹಾತೊರೆಯುತ್ತಾ ಲಕ್ಷ್ಮಿಯನ್ನು ಕಬಳಿಸಲು ಭಗವಂತನ ಸ್ಮರಣೆಯನ್ನು ಬಿಟ್ಟು ಲಕ್ಷ್ಮಿಗಾಗಿ ಯಾರು ಹಂಬಲಿಸುತ್ತಾರೋ ಅವರು ಅಂತಿಮವಾಗಿ ವಿನಾಶವನ್ನೇ ಹೊಂದುತ್ತಾರೆ, ರಾವಣನಂತೆಯೇ. ನಮಸ್ತೆ ಶಾರದಾದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.